ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿನ್ನೆ ವಚನಗಳನ್ನು ಜ್ಞಾನಕ್ಕಾಗಿ ಮತ್ತು ಅನುಭವದ ವಚನಗಳು ಅಂತ ಹೇಳಿ ಜ್ಞಾನ ಮತ್ತು ಅನುಭವಕ್ಕೆ ಸಂಬಂಧಪಟ್ಟಂಗೆ ಇಷ್ಟಲಿಂಗ ಪೂಜೆಯ ವಿಚಾರವನ್ನು ಮಾತಾಡ್ತಾ ಬಂದಿದ್ದೆ. ಅದರಲ್ಲಿ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ಮಾತಾಡಿದ್ದೇನೆ. ಹಾಗೆ ಮಾರ್ಗ ಏನು ಅಂತಕ್ಕಂಥ ವಿಚಾರವನ್ನು ನಾನು ಮಾತಾಡಿದ್ದೇನೆ. ಈಗ ನಾನು ಮಾತಾಡಬೇಕಾದಂಥ ವಿಚಾರ ಆಚರಣೆ ಅನ್ನೋಂಥ ವಿಚಾರ. ಇಷ್ಟಲಿಂಗ ಪೂಜೆಯನ್ನು, ಇಷ್ಟಲಿಂಗ ಆರಾಧನೆಯನ್ನು ನಾವು ಯಾವ ಥರ ಆಚರಣೆ ಮಾಡಬೇಕು ಅನ್ನೋಂಥ ವಿಚಾರವಾಗಿ ನಾವು ಅವಲೋಕನವನ್ನು ಮಾಡಿದರೆ, ಇದರಲ್ಲಿ ಬಸವಾದಿ ಶಿವಶರಣರು ಇಷ್ಟಲಿಂಗ ಪೂಜೆಯನ್ನು, ಇಷ್ಟಲಿಂಗ ಆರಾಧನೆಯನ್ನು ಯಾವ ಥರ ಮಾಡಬೇಕು ಅಂತ ಹೇಳಿದ್ದಾರೆ ಅಂತಂದರೆ, ಷಟಸ್ಥಲಯುಕ್ತವಾದಂಥ ಜ್ಞಾನದ ಮಾರ್ಗದಲ್ಲಿ ಮಾಡಬೇಕು ಅನ್ನೋಂಥ ವಿಚಾರವನ್ನು ಹೇಳಿದ್ದಾರೆ. ಅದನ್ನು ಸೈದ್ಧಾಂತಿಕವಾಗಿಯೂ ಕೂಡ ಅವರು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಷಟಸ್ಥಲವನ್ನು ನಾವು ಸಿದ್ಧಾಂತ ಅಂಥೇಳಿ ಕರಿತೇವೆ. ಹಾಗೆ ಅಷ್ಟಾವರಣ ಪಂಚಾಚಾರಗಳ ವಿಚಾರಗಳನ್ನು ಕೂಡ ಅಲ್ಲಿ ನಾವು ಅಂತರ್ಗತವಾಗಿ ಮಾಡಬೇಕಾದಂಥ ವಿಚಾರ ಬಂದಿದೆ. ಅಷ್ಟಾವರಣದ ಅರಿವು, ಪಂಚಾಚಾರದ ಆಚರಣೆ, ಷಟಸ್ಥಲವನ್ನು ನಾವು ಪ್ರಾಣವಾಗಿ ಅದನ್ನು ಆಚರಣೆ ಮಾಡಲೇಬೇಕಾದಂಥ ವಿಚಾರ ಭಾಳ ಮುಖ್ಯವಾದಂಥ ವಿಚಾರ ಆಗಿದೆ. ಹಾಗಾಗಿ ಅಂಥ ಒಂದು ವಿಚಾರದಲ್ಲಿ ಇವತ್ತು ನಾವು ಆಚರಣೆಯನ್ನು ಹೇಗೆ ಮಾಡಬೇಕು ಅನ್ನೋಂಥ ವಿಚಾರಕ್ಕೆ ವಾಸ್ತವ ಸತ್ಯ ಏನಿದೆ ಅಂತಂದರೆ, ನಾವು ಇಷ್ಟಲಿಂಗ ಪೂಜೆಯನ್ನು ಹಲವಾರು ಪರಮ ಪೂಜ್ಯರು ಈವರೆಗೂ ಕೂಡ ಮಾಡಿ ತೋರಿಸಿದ್ದಾರೆ, ಪ್ರಾತ್ಯಕ್ಷಿಕೆಗಳನ್ನು ಮಾಡಿದ್ದಾರೆ. ಹಾಗೆ ಅವುಗಳನ್ನು ಸಹಜ ಶಿವಯೋಗ ಶಿಬಿರಗಳು, ವಚನ ಕಮ್ಮಟಗಳು ಅಂಥೇಳಿ ಎಲ್ಲ ಮಾಡ್ಕೊತ ಬಂದಿದ್ದಾರೆ. ಅದರಲ್ಲಿ ನಾವು ಈಗ ಮುಖ್ಯವಾದ ವಿಚಾರಣೆ ಷಟಸ್ಥಲಯುಕ್ತವಾದಂತಹ ಜ್ಞಾನ ಮಾರ್ಗದಲ್ಲಿ ನಡಿಬೇಕು ಅಂತಂದಾಗ ಷಟಸ್ಥಲಗಳು ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ ಅಂಥೇಳಿ ಕರೆದಿದ್ದಾರೆ. ಇವನ್ನ ನಾವು ಒಂದು ವಚನದಲ್ಲಿ ಆಯ್ಕೆ ಮಾಡಿಕೊಂಡಂಗೆ ಒಂದು ವಚನ ಅಂತರಂಗದೊಳಗಿದ್ದ ನಿರವಯವ ಲಿಂಗವನ್ನು ಸಾವಯವ ಲಿಂಗವ ಮಾಡಿ ಶ್ರೀ ಗುರು ಸ್ವಾಮಿ ಕರಸ್ಥಲಕ್ಕೆ ಪಟ್ಟನಾಗಿ ಅನ್ನೋಂಥ ವಚನದಲ್ಲಿ ಈ ಷಟಸ್ಥಲ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಆಗಿ ಮೂರು ಲಿಂಗಗಳಾಗಿ ಈ ಇಷ್ಟಲಿಂಗವನ್ನು ಮಾಡ್ಕೊತ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈ ಇಷ್ಟಲಿಂಗದ ಆರಾಧನೆಯ ಮೂಲಕ, ಆಚರಣೆಯ ಮೂಲಕ ನಾವು ಮಾಡ್ಕೋಬೇಕಾದಂಥ ಸಂದರ್ಭಕ್ಕೆ ಅಕ್ಕ ಮಹಾದೇವಿಯರ ಒಂದು ಮಾತು ಏನಂತ ಬರುತ್ತೆ? ಕಾಯ ಗುರು ಪ್ರಾಣಲಿಂಗ ಜ್ಞಾನ ಜಂಗಮ ಅಂತಕ್ಕಂಥ ಒಂದು ಭಾಳ ಅನುಭವೋಕ್ತಿಯನ್ನು ಅಕ್ಕ ಮಹಾದೇವಿಯರು ಹೇಳಿದ್ದಾರೆ. ಹಾಗಾಗಿ ಇದರ ಆಚರಣೆ ಹೇಗೆ ಅಂತಕ್ಕಂಥ ವಿಚಾರವನ್ನು ನಾನೀಗ ಪ್ರಸ್ತುತಪಡಿಸೋದಾದರೆ, ಅಷ್ಟಾವರಣದ ಅರಿವು, ಪಂಚಾಚಾರದ ಆಚರಣೆ, ಷಟಸ್ಥಲದ ಜ್ಞಾನ ಅಂತಕ್ಕಂಥ ವಿಚಾರವನ್ನು ಪ್ರಾಣವಾಗಿ ನಾವು ಅಡಾಪ್ಟ್ ಮಾಡ್ಕೋಬೇಕಾದಂಥ ಸಂದರ್ಭ ಇದಾಗಿದೆ. ಹಾಗಾಗಿ ಷಟಸ್ಥಲವನ್ನು ಏನು ನಾವು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ ಅಂತ ಕರಿತೀವಿ, ಅದು ಇಷ್ಟಲಿಂಗಕ್ಕೆ ಭಕ್ತ ಮಹೇಶ ಸ್ಥಳಗಳು, ಪ್ರಾಣಲಿಂಗಕ್ಕೆ ಪ್ರಸಾದಿ ಪ್ರಾಣಲಿಂಗಿ ಸ್ಥಳಗಳು, ಹಾಗೆ ಶರಣ ಸ್ಥಳಕ್ಕೆ, ಆ ಭಾವಸ್ಥಳಕ್ಕೆ, ನಮ್ಮ ಈ ಭಾವಲಿಂಗಕ್ಕೆ ಉಳಿದಂಥ ಶರಣ ಮತ್ತು ಐಕ್ಯ ಸ್ಥಳಗಳು ಬರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಈ ಮೂರು ಲಿಂಗಗಳಿಗೆ ಎರಡೆರಡು ಸ್ಥಳಗಳು ಕ್ರಮವಾಗಿ ಬರುತ್ತೆ. ಹಾಗಾಗಿ ಇಂಥ ಒಂದು ಷಟಸ್ಥಲ ಕ್ರಮ ಮತ್ತು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಸ್ಥಳಗಳು 101 ಸ್ಥಳಗಳಾಗಿ ಪಿಂಡ ಸ್ಥಳದಿಂದ ಹಿಡಿದು ಪಿಂಡ ಜ್ಞಾನ ಸ್ಥಳದಿಂದ ಹಿಡಿದು 101ನೇ ಸ್ಥಳ ಜ್ಞಾನಶೂನ್ಯ ಸ್ಥಳ ತನಕನೂ ಕೂಡ ಅವು ಕ್ರಮವಾಗಿ ಈ ಷಟಸ್ಥಲಕ್ಕೆ ಬರ್ತವೆ. ಅವುಗಳ ಅರಿವು ಆಚರಣೆಯಲ್ಲಿ ಬರಬೇಕಾದಂಥ ವಿಚಾರ ಇದೆ. ಹಾಗಾಗಿ ಮುಂದಿನ ವಚನದಲ್ಲಿ ಅವುಗಳ ಅರಿವು ಏನು, ಅವುಗಳ ಕ್ರಮ ಏನು ಅಂತಕ್ಕಂಥದ್ದನ್ನು ನಾನು ವಿಚಾರ ವಿನಿಮಯ ಮಾಡ್ತೇನೆ. ಒಂದೊಂದೇ ಸ್ಥಳ ಒಂದೊಂದೇ ವಿಚಾರಗಳನ್ನು 101 ಸ್ಥಳದಲ್ಲೂ ಕೂಡ ನಾನು ಇಲ್ಲಿ ಈ ವಿಡಿಯೋವನ್ನು ಮಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಇನ್ನು ಮುಂದೆ ಭಾಳ ಅಭೂತಪೂರ್ವವಾದಂಥ ವಿಚಾರ ವಿನಿಮಯ ಆಗ್ತವೆ. ಅವಕ್ಕೆಲ್ಲ ಹೃತ್ಪೂರ್ವಕವಾದಂಥ ಶರಣರಿಗೆ, ಜ್ಞಾನಿಗಳಿಗೆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸುಸ್ವಾಗತವನ್ನು ಕೋರ್ತಾ ಅಭೂತಪೂರ್ವವಾದಂಥ ವಿಚಾರವನ್ನು ಇನ್ಮೇಲೆ ವಿನಿಮಯ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಆಲಿಸಿ ಕೇಳಿ, ನನ್ನ ತಪ್ಪುಗಳಿದ್ದರೂ ಕೂಡ ತಿದ್ದಿ ಇದನ್ನು ಆಚರಣೆ ಮಾಡಿ ಶರಣರು ಆಗಬೇಕು ಅಂಥೇಳಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶರಣೋ ಶರಣಾರ್ಥಿಗಳು.